ನಮಸ್ಕಾರ. ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ಗಾಗಿ ಆರ್ಸಿಬಿ ಘೋಷಿಸಿತ್ತು ತನ್ನ ಓಪನಿಂಗ್ ಜೋಡಿ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಮುಂದಿನ ಸೀಸನ್ ಅಲ್ಲಿ ಯಾವೆಲ್ಲ ತಂಡದ ಪರ ಯಾರೆಲ್ಲ ಆರಂಭಿಕರಾಗಿ ಕಣಕ್ಕಿಳಿಯಲಿದ್ದಾರೆ ಗೊತ್ತಾ? ಹೀಗೆ ಆಲ್ ಟೀಮ್ಸ್ ನ ಓಪನಿಂಗ್ ಜೋಡಿ ಯಾವುದು ಅಂತ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡದ ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ಸೀಸನ್ಗಾಗಿ ಭರದ ಸಿದ್ಧತೆಗಳು ಜೋರಾಗಿ ನಡೆಯುತ್ತಿವೆ ಸ್ನೇಹಿತರೆ. ಈಗಾಗಲೇ ಎಲ್ಲ ಹತ್ತು ತಂಡಗಳು ತನ್ನ ರಿಟೆನ್ಷನ್ ಲಿಸ್ಟ್ ಕೂಡ ಬಿಡುಗಡೆ ಮಾಡಿದೆ ಮತ್ತು ಡಿಸೆಂಬರ್ನಲ್ಲಿ ಮಿನಿ ಆಕ್ಷನ್ ಕೂಡ ನಡೆಯಲಿದೆ ಸ್ನೇಹಿತರೆ. ವೇಳಾಪಟ್ಟಿಯ ಪ್ರಕಾರ ಈ ಬಾರಿಯ ಐಪಿಎಲ್ ಅಂದ್ರೆ ಸೀಸನ್ ಹತ್ತೊಂಬತ್ತರ ಐಪಿಎಲ್ ಮಾರ್ಚ್ನಲ್ಲಿ ಆರಂಭಗೊಳ್ಳಲಿದೆ ಎಂದು ಮಾಹಿತಿಗಳು ಲಭ್ಯವಾಗ್ತಾ ಇವೆ ಸ್ನೇಹಿತರೆ. ನುಡಿದಂತೆ ಎರಡ್ ಸಾವಿರದ ಇಪ್ಪತ್ತಾರರ ಐಪಿಎಲ್ ನಲ್ಲಿ ಯಾವೆಲ್ಲ ತಂಡದ ಪರ ಯಾರೆಲ್ಲ ಆರಂಭಿಕರಾಗಿ ಕಣಕ್ಕಿಳಿಯಲಿದ್ದಾರೆ ಅಂತ ನೋಡ್ತಾ ಬರುವುದಾದ್ರೆ, ಮೊಟ್ಟೆ ಮೊದಲನೇದಾಗಿ ಅದು ನಮ್ಮ ಆರ್ ಸಿ ಬಿ ಬಗ್ಗೆ ಮಾತನಾಡುವುದಾದ್ರೆ ಆರ್ ಸಿ ಬಿ ತಂಡದ ಪರ Virat Kohli ಮತ್ತು Phil Salt ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ ಸ್ನೇಹಿತರೆ. ಈ ಜೋಡಿ ಅಗ್ರೆಸಿವ್ ಓಪನಿಂಗ್ ಅನ್ನ ತಂಡಕ್ಕೆ ತಂದುಕೊಡುತ್ತದೆ. ಪವರ್ ಪ್ಲೇನಲ್ಲಿ ಪಂದ್ಯದ ಚಿತ್ರಣವನ್ನು ಬದಲಿಸುವ ಕೆಪಾಸಿಟಿ ಈ ಆರಂಭಿಕ ಜೋಡಿಗಿದೆ ಸ್ನೇಹಿತರೆ. Phil Salt ಅಂತೂ ತನ್ನ ಉಗ್ರ ರೂಪದ ಬ್ಯಾಟಿಂಗ್ ಮೂಲಕ ವಿರೋಧಿ ತಂಡಗಳಿಗೆ ನಡುಕ ಹುಟ್ಟಿಸುವುದರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳಬಹುದು. ಇನ್ನು ಎರಡನೇ ತಂಡವಾಗಿ ಕಳೆದ ಸೀಸನ್ ರನ್ನರ್ ಅಪ್ ಆಗಿರತಕ್ಕಂಥ ಪಂಜಾಬ್ ಕಿಂಗ್ಸ್ ತಂಡದ ಬಗ್ಗೆ ಮಾತನಾಡುವುದಾದ್ರೆ, ಪಂಜಾಬ್ ತಂಡದ ಪರ ಪ್ರಭ್ಸಿಮ್ರನ್ ಸಿಂಗ್ ಮತ್ತು ಪ್ರಿಯಾಂಶ್ ಆರ್ಯ ಓಪನರ್ಸ್ ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ ಸ್ನೇಹಿತರೆ. ಈ ಜೋಡಿಯು ಲಾಸ್ಟ್ ಸೀಸನ್ ಅಲ್ಲಿ ಆರಂಭಿಕರಾಗಿ ಕಮಾಲ್ ಮಾಡಿತ್ತು. ಚೆನ್ನೈ ತಂಡದ ಪರ ಋತುರಾಜ್ ಗಾಯಕ್ವಾಡ್ ಹಾಗೂ ಸಂಜು ಸ್ಯಾಮ್ಸನ್ ಇನ್ನಿಂಗ್ಸ್ ಆರಂಭಿಸುವುದು ಖಚಿತ ಸ್ನೇಹಿತರೆ. ಯಾಕಂದ್ರೆ ಸಂಜು ಚೆನ್ನೈ ತಂಡಕ್ಕೆ ಟ್ರೇಡ್ ಆಗಿ ಬಂದಿದ್ದಾರೆ, ಹೀಗಾಗಿ ಅವರು ಓಪನರ್ಸ್ ಆಗಿ ಆಡಲಿದ್ದಾರೆ. ಮತ್ತು ರಾಜಸ್ಥಾನ ರಾಯಲ್ಸ್ ತಂಡದ ಪರ Yashasvi Jaiswal ಹಾಗೂ Vaibhav suryavanshi ಇನ್ನಿಂಗ್ಸ್ ಆರಂಭಿಸಲಿದ್ದಾರೆ. ಕಳೆದ ಸೀಸನ್ ಇವರಿಗೆ ಆರಂಭಿಕರಾಗಿ ಸಂಜು ಇದು, ಆದರೆ ಈ ಸೀಸನ್ ಅಲ್ಲಿ ಅವರು ಇರಲ್ಲ. ಇನ್ನು ಮುಂಬೈ ತಂಡದ ಬಗ್ಗೆ ಮಾತನಾಡುವುದಾದ್ರೆ, ಮುಂಬೈ ಟೀಮ್ ತಂಡದ ಪರ Rohit Sharma ಮತ್ತು ಜಾಕ್ ಫ್ರೇಸರ್ ಅವರು ಆರಂಭಿಕರಾಗಿ ಆಡಲಿದ್ದಾರೆ. ಇನ್ನು ಕೆಕೆಆರ್ ತಂಡದ ಪರ ಸುನಿಲ್ ನಾರಾಯಣ್ ಮತ್ತು ಕ್ವಿಂಟನ್ ಡಿಕಾಕ್ ಅವರು ಓಪನರ್ಸ್ ಗಳಾಗಿ ಕಾಣಿಸಿಕೊಳ್ಳಲಿದ್ದಾರೆ. ಸುನಿಲ್ ನಾರಾಯಣ್ ಯಾವ ರೀತಿಯಾಗಿ ಆಡ್ತಾರೆ ಅನ್ನೋದನ್ನ ವಿಶೇಷವಾಗಿ ಹೇಳುವುದೇನಿಲ್ಲ ಸ್ನೇಹಿತರೆ. ಇನ್ನು ಲಕ್ನೋ ಸೂಪರ್ ಜೈಂಟ್ಸ್ ತಂಡದ ಪರ ಮಿಚೆಲ್ ಮಾರ್ಷ್ ಹಾಗೂ ಆಡನ್ ಮಾರ್ಕ್ರಮ್ ಓಪನರ್ಸ್ ಗಳಾಗಿ ಆಡಲಿದ್ದಾರೆ. ಗುಜರಾತ್ ಟೈಟಾನ್ಸ್ ತಂಡದ ಪರ ಶುಭ್ಮನ್ ಗಿಲ್ ಹಾಗೂ ಸಾಯಿ ಸುದರ್ಶನ್ ಕಾಣಿಸಿಕೊಳ್ಳಲಿದ್ದಾರೆ. ಇನ್ಫ್ಯಾಕ್ಟ್ ಶುಭ್ಮನ್ ಹಾಗೂ ಸಾಯಿ ಸುದರ್ಶನ್ ಲಾಸ್ಟ್ ಸೀಸನ್ ಅಲ್ಲಿ ಓಪನರ್ ಗಳಾಗಿ ತುಂಬಾ ಗಮನ ಸೆಳೆದಿದ್ದರು ಸ್ನೇಹಿತರೆ. ಇನ್ನು ಡೆಲ್ಲಿ ತಂಡದ ಪರ ಕನ್ನಡಿಗ ರಾಹುಲ್ ಹಾಗೂ ಜೆಕ್ ಫ್ರೆಸರ್ ಮೆಗ್ ರವರು ಓಪನರ್ಸ್ ಗಳಾಗಿ ಆಡಲಿದ್ದಾರೆ. ಇನ್ನು ಕೊನೆಯದಾಗಿ ಸನ್ ರೈಸರ್ಸ್ ಹೈದರಾಬಾದ್ ತಂಡದ ಪರ Abhishek Sharma ಹಾಗೂ Travis Head ಆರಂಭಿಕರಾಗಿ ಆಡಲಿದ್ದಾರೆ. ಇವರು ಕೂಡ ಒಳ್ಳೆಯ ಆಟಗಾರರಾಗಿ ಕಾಣಿಸಿಕೊಂಡಿದ್ದಾರೆ. ನೋಡಿದ್ರಲ್ಲ, ಐಪಿಎಲ್ ಸೀಸನ್ ಹತ್ತೊಂಬತ್ತಕ್ಕಾಗಿ ಯಾವೆಲ್ಲ ತಂಡದ ಪರ ಯಾರೆಲ್ಲ ಆರಂಭಿಕರಾಗಿ ಆಡಲಿದ್ದಾರೆ ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.